ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Jaanu vlogs YouTube channel. ಬಾಣಂತಿ ಡೈರಿ ಡೇ ಸೆಕೆಂಡ್. ಈ ವಿಡಿಯೋದಲ್ಲಿ ಏನೆಲ್ಲ ಇದೆ, ಹಾಗೆ ವಿತಿನ್ ಒನ್ ಅವರಲ್ಲಿ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂತ ತೋರಿಸಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ನಾವು ದೇಹಕ್ಕೆ ಏನಾದ್ರು ತಗೊಳ್ಳೋದಕ್ಕಿಂತ ಮುಂಚೆ ಅದರ ಲಾಭಗಳನ್ನ ತಿಳ್ಕೊಬೇಕಾಗತ್ತೆ. ಈಗ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಯಲ್ಲಿ ಜೀರಿಗೆ ನೀರನ್ನು ತಗೊತಾ ಇದ್ದೀನಿ. ಜೀರಿಗೆ ನೀರಲ್ಲಿ ಮೆಗ್ನೀಷಿಯಂ ಮತ್ತು ಸೋಡಿಯಂ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಸಹಕಾರಿಯಾಗಿದೆ. ಹಾಗೆ ಕೊಬ್ಬಿನಾಂಶ ಮತ್ತು ನಾರಿನಾಂಶವನ್ನು ಇದು ಹೊಂದಿದೆ. ವಿಟಮಿನ್ ಎ ಮತ್ತು ಸಿ ಇರೋದ್ರಿಂದ ಆ್ಯಂಟಿ ಆಕ್ಸಿಡೆಂಟ್ ಆಗಿ ಇದು ನಮ್ಮ ದೇಹದಲ್ಲಿ ಕೆಲಸ ಮಾಡುತ್ತೆ. ನಂತರ ಓಟ್ಸ್ ತಗೊತಾ ಇದ್ದೀನಿ ಟಿಫನ್ಗೆ. ಓಟ್ಸಲ್ಲಿ ನಾರಿನಾಂಶ ಇರೋದ್ರಿಂದ ಹೊಟ್ಟೆ ತುಂಬಿದಂತೆ ಇರುತ್ತೆ. ಅನಗತ್ಯ ತಿಂಡಿಗಳನ್ನು ತಡೆಯಲು ಇದು ಸಹಕಾರಿಯಾಗಿದೆ. ಹಾಗೆ ಓಟ್ಸ್ ಕಡಿಮೆ ಗ್ಲೈಸೆಮಿಕ್ ಹೊಂದಿರೋದ್ರಿಂದ ರಕ್ತದೊತ್ತಡನ ಇದು ಸಂಭಾಳಿಸುತ್ತೆ. ಇದನ್ನು ಅಂಟಿನುಂಡೆ ಆರ್ ಡ್ರೈ ಫ್ರೂಟ್ಸ್ ಉಂಡೆ ಅಂತ ಕರೀತಾರೆ. ಇದರಲ್ಲಿ ಬೆಲ್ಲ, ಒಣಕೊಬ್ಬರಿ, ಬಾದಾಮಿ, ಗೋಡಂಬಿ, ಪಿಸ್ತಾ, ಆಳ್ವಿ ಬೀಜ, ಅಂಟು, ತುಪ್ಪ, ಜಾಜಿಕಾಯಿ, ಎಲಚಿ, ಕೇರ್ ಬೀಜ, ಒಣಖರ್ಜೂರ, ವಾಲ್ನಟ್, ಅಂಜೀರ ಹೀಗೆ ಎಲ್ಲ ತರಹದ ಡ್ರೈ ಫ್ರೂಟ್ಸನ್ನು ಹಾಕಿ ಇದನ್ನು ತಯಾರಿ ಮಾಡಿರ್ತಾರೆ. ಇದನ್ನು ಬಾಣಂತಿಯರಿಗೆ ಕೊಡ್ತಾರೆ. ಯಾಕಂದರೆ ಮಗು ಆದಮೇಲೆ ನಮ್ಮ ಬಾಡಿಯಲ್ಲಿ ಶಕ್ತಿ ಎಲ್ಲ ಹೊರಟೋಗಿರುತ್ತೆ, ರಿಕವರಿ ಆಗಲಿ ಅಂತ ಕೊಡ್ತಾರೆ. ಇದನ್ನು ಡೈಲಿ ಒಂದು ತಿನ್ನಲೇಬೇಕು. ಅದಕ್ಕೆ ನಾನು ಓಟ್ಸ್ ಜೊತೆ ಮಿಕ್ಸ್ ಮಾಡಿಕೊಂಡು ತಿಂತೀನಿ, ನೀವು ಹಾಗೇನೂ ತಿನ್ಬೋದು. ಇದು ನಮ್ಮ ಮಿಲ್ಕ್ ಸಪ್ಲೈನ ಬೂಸ್ಟ್ ಮಾಡುತ್ತೆ, ಎನರ್ಜಿ ಲೆವೆಲ್ನ ಹೈ ಮಾಡುತ್ತೆ, ಹಾಗೆ ಓವರಾಲ್ ಹೆಲ್ತ್ನ ರಿಕವರಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಓಕೆ, ಇವಾಗ ವಿತಿನ್ ಒನ್ ಅವರಲ್ಲಿ ನಮ್ಮ ಎದೆ ಹಾಲನ್ನು ಹೆಚ್ಚಿಸ್ಕೊಳ್ಳೋದು ಹೇಗೆ ಅಂದರೆ ಸಿಂಪಲ್. ಎಲ್ಲರ ಮನೆಯಲ್ಲೂ ಮೆಣಸಿನಕಾಳು ಇದ್ದೇ ಇರುತ್ತೆ. ಅದನ್ನು ಡ್ರೈ ಫ್ರೈ ಮಾಡಿ ಪುಡಿ ಮಾಡಿ ಎತ್ತಿಟ್ಕೊಳ್ಳಿ. ಅದಾದಮೇಲೆ ನಾಟಿ ತುಪ್ಪ ಆರ್ ನಾರ್ಮಲ್ ತುಪ್ಪ ಯಾವುದಾದ್ರೂ ಓಕೆ, ಇಷ್ಟೇ ಬೇಕಾಗಿರೋದು. ಬಿಸಿ ಬಿಸಿ ಅನ್ನ, ಅದರಲ್ಲೂ ಆದಷ್ಟು ರೇಷನ್ ಅಕ್ಕಿ ತಗೊಳ್ಳಿ. ಇದರಲ್ಲಿ ಕೊಬ್ಬಿನಂಶ ಮತ್ತು ಸೋಡಿಯಂ ಕಮ್ಮಿ ಇದೆ. ಹಾಗೆ ಇದು ನಮ್ಮ ಹೊಟ್ಟೆ ಬೊಜ್ಜನ್ನು ಸಹ ಕಮ್ಮಿ ಮಾಡುತ್ತೆ. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇರೋದ್ರಿಂದ ನಮ್ಮ ದೇಹದಲ್ಲಿ ಜಾಸ್ತಿ ಶಕ್ತಿನ ಕೊಡುತ್ತೆ. ಇದರಲ್ಲಿ ವಿಟಮಿನ್ ಎ, ಥಯಾಮಿನ್, ರೆಬೋಫ್ಲೇವಿನ್ ಹಾಗೆ ವಿಟಮಿನ್ ಬಿ ಇರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಂತರ ಬಿಸಿ ಅನ್ನಕ್ಕೆ ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ಆದಷ್ಟು ನಾಟಿ ತುಪ್ಪನ ತಗೊಳ್ಳಿ. ತುಪ್ಪ ತಿನ್ನೋದ್ರಿಂದ ದಪ್ಪ ಆಗ್ತಾರೆ ಅನ್ನೋದು ತಪ್ಪು ಕಲ್ಪನೆ. ತುಪ್ಪದಲ್ಲಿ ಒಮೆಗಾ ತ್ರೀ ಫ್ಯಾಟ್ ಹಾಗೆ ಒಮೆಗಾ ಸಿಕ್ಸ್ ಇರೋದ್ರಿಂದ ನಮ್ಮಲ್ಲಿರೋ ಕೆಟ್ಟ ಕೊಬ್ಬನ್ನು ಇದು ಕಮ್ಮಿ ಮಾಡುತ್ತೆ. ತುಪ್ಪನ ಮಿತವಾಗಿ ತಿನ್ನೋದ್ರಿಂದ ತೂಕ ಕೂಡ ಕಮ್ಮಿ ಮಾಡಬಹುದು. ಇದನ್ನು ಸೂಪರ್ ಫುಡ್ ಅಂತಾನೂ ಕರೀತಾರೆ. ತುಪ್ಪನ ತಿನ್ನೋದ್ರಿಂದ ಚರ್ಮ, ಕೂದಲು ಹಾಗೆ ನಮ್ಮ ಕಣ್ಣುಗಳಿಗೆ ತುಂಬ ಒಳ್ಳೆಯದು. ಈಗ ಮೆಣಸಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಎದೆ ಹಾಲನ್ನು ಹೆಚ್ಚಿಸುವ ಎಲ್ಲ ಅಂಶಗಳಿವೆ. ಹಾಗೆ ಎದೆ ಹಾಲನ್ನು ಕೂಡ ಇದು ಗಟ್ಟಿ ಹಾಕ್ಸುತ್ತೆ. ಇದು ಜೀರ್ಣಕ್ರಿಯೆನ ಚೆನ್ನಾಗಿ ಮಾಡುತ್ತೆ. ಇದರಲ್ಲಿ ಹೈಡ್ರೋಕ್ಲೋರಿಕ್ ಆಮ್ಲ ಇರೋದ್ರಿಂದ ಕ್ಯಾನ್ಸರ್ ಬರದಿರೋ ಥರ ಇದು ತಡೆಗಟ್ಟುತ್ತೆ. ಹಾಗೆ ಮೆಣಸಿನಕಾಳಲ್ಲಿ ಫೈಟೋನ್ಯೂಟ್ರಿಯೆಂಟ್ ಇರೋದ್ರಿಂದ ತೂಕನ ಕೂಡ ಇದು ಬ್ಯಾಲೆನ್ಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಬಿಸಿ ಬಿಸಿಯಾಗಿ ಇದನ್ನು ತಿನ್ನೋದ್ರಿಂದ ರುಚಿಕರವಾಗಿಯೂ ಇರುತ್ತೆ. ಹಾಗೆ ವಿತಿನ್ ಒನ್ ಅವರಲ್ಲಿ ಎದೆ ಹಾಲು ತುಂಬುತ್ತೆ. ನಾನು ಇದನ್ನು ಟ್ರೈ ಮಾಡಿನೇ ನಿಮಗೆ ಶೇರ್ ಮಾಡ್ತಾ ಇರೋದು. ಈ ಟಿಪ್ನ ನೀವು ಫಾಲೋ ಮಾಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ.
ಸೊ ಈ ಥರ ಹೆಚ್ಚಿನ ಉಪಯುಕ್ತ ಮಾಹಿತಿಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇನ್ಫಾರ್ಮೇಟಿವ್ ಅನಿಸಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನನ್ನ ಎಲ್ಲ ಹೊಸ ವಿಡಿಯೋಗಳು ಮೊದಲು ನಿಮಗೆ ರೀಚ್ ಆಗುತ್ತೆ. Thanks for watching.